ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಂತ ಅಂದರೆ ನಾವು Kukke Subramanya ಹೋಗ್ತಿದ್ದೀವಿ. ಇವಾಗ ಆಲ್ರೆಡಿ ಯಶವಂತಪುರ್ ರೈಲ್ವೆ ಸ್ಟೇಷನ್.
ಅಲ್ಲೇ ನಾನು ನೋಡ್ರಿ.
ನನ್ನ ಯಾಕೆ ನೋಡ್ತಿದ್ಯಾ ನೀನು? ಓಕೆ, ಆಲ್ರೆಡಿ ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ಇವಾಗ ನಾವು ಪೂಜಾ ಅವ್ರ ಅತ್ತೆ ಮಗಳು, ಪೂಜಾ ಅವರ ಅಮ್ಮ ಮತ್ತೆ ಪೂಜಾ ಅವರ ತಮ್ಮ. ಹಾಯ್ ಮಾಡು, ಹಾಯ್ ಮಾಡು.
ಅನ್ಸಬ್ಸ್ಕ್ರೈಬ್ ಮಾಡ್ಲಾ?
ನಿನ್ನೊಬ್ನದಿಂದ ಏನಾಗಲ್ಲ, ಅನ್ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಹಾಯ್ ಮಾಡು.
ಕೂದಲೆಲ್ಲ ಬಿಟ್ಟಿದ್ರೆ ಮಾಡುವೆ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಈಗಲೂ ಚೆನ್ನಾಗೇ ಕಾಣಿಸ್ತಿದ್ಯಾ, ಹಾಯ್ ಮಾಡು ಅಷ್ಟೇ, ಜಸ್ಟ್ ಹಾಯ್. ಕಾವ್ಯ ಹಾಯ್.
ಪೂಜಾ ಅವ್ರ ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಬಂದಿದ್ದರು, ಪಲಾವ್ ಮಾಡ್ಕೊಂಡು ಬಂದಿದ್ದರು. ನಮ್ಮ ಟ್ರೈನ್ ಇದ್ದಿತ್ತು 9:45ಗೆ. ಸೊ ಇಲ್ಲೇನು ಡಿಸ್ಟರ್ಬೆನ್ಸ್ ಇಲ್ಲ ಅಂದ್ಬಿಟ್ಟು ನಾವು ಇಲ್ಲೇ ಊಟ ಮಾಡ್ಕೊಂಡ್ವಿ. ನಾವು ಫಸ್ಟು ಕನ್ಫರ್ಮ್ ಇರಲಿಲ್ಲ ಯಾವ್ದ್ರಲ್ಲಿ ಟ್ರಾವೆಲ್ ಮಾಡಬೇಕು ಅಂತ. ಸ್ವಲ್ಪ ಜನ ಹೇಳಿದ್ರು ಬಸ್ಸಲ್ಲಿ ಹೋದರೆ ಘಾಟ್ ಸೆಕ್ಷನ್ ತುಂಬ ಇರುತ್ತೆ ಅಂತ. ಸೊ ನಾವು ಟ್ರೈನ್ ಚೂಸ್ ಮಾಡಿ ಅವತ್ತಿನ ದಿವಸನೇ ಬುಕ್ ಮಾಡೋಕೆ ಹೋದ್ವಿ, ಬಟ್ ನಮಗೆ ಸೀಟ್ ಸಿಕ್ಕಿಲ್ಲ. ಸೊ ನಾವು ಜನರಲಲ್ಲೇ ಟ್ರಾವೆಲ್ ಮಾಡಿದ್ವಿ. ಜನರಲಲ್ಲೂ ಚೆನ್ನಾಗಿತ್ತು, ಕಂಜೆಸ್ಟಿಂಗ್ ಆಗಿತ್ತು. ಸುಬ್ರಹ್ಮಣ್ಯ ರೋಡಲ್ಲಿ ಸ್ಟಾಪ್ ಕೊಡ್ತು ಟ್ರೈನು. ನಾವು ಅಲ್ಲಿಂದ ಬಸ್ ತೊಗೊಂಡ್ವಿ, ಜಸ್ಟ್ 7 ಕಿಲೋಮೀಟರ್ ಅಷ್ಟೇ. ಮಾಡೋಕೆ ಹೋಗ್ತಿದ್ದೀವಿ, ಚಳಿ ಆಗ್ತೈತೆ. ಕುಮಾರಧಾರದಲ್ಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನೋಡಿದ್ರೆ ತುಂಬ ಜನ ಇದ್ದರು ಬೆಳಗಿನ ಜಾವನೇ. ನನಗೆ ನೀರಲ್ಲಿ ಇಳಿಯೋಕ್ಕೆ ಮನಸ್ಸಾಗಿಲ್ಲ, because ಫಿಶ್ಗಳೆಲ್ಲ ಕಾಲ ಹತ್ರನೇ ಬರ್ತಿತ್ತು. ನನಗೆ ಫಸ್ಟೇ ಭಯ, ಮತ್ತು ಕೋಲ್ಡೆಲ್ಲ ಆಗಿಬಿಟ್ಟಿತ್ತು ನನಗೆ ನೀರಲ್ಲಿ ಇಳಿಯೋಕ್ಕಿಂತ ಮುಂಚೆನೇ. ಸ್ವಲ್ಪ ಸುಮಾರಾಗಿ ಸ್ನಾನ ಮಾಡಿಕೊಂಡು ಅಲ್ಲಿ ಟೆಂಟ್ ಥರ ಹಾಕಿರ್ತಾರೆ, ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಪ್ರತಿಯೊಂದು ಫೆಸಿಲಿಟೀಸು ಅಲ್ಲೇ ಇರುತ್ತೆ. ಸೊ ನಾವು ಯಾವುದೇ ಥರ ರೂಮ್ ಬುಕ್ ಮಾಡಿಲ್ಲ, ನಾವು ಅಲ್ಲೇ ಜಾಗ ಇತ್ತಲ್ವ ಅಲ್ಲೇ ರೆಡಿ ಆದ್ವಿ. ನನಗೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ, because ನನ್ನ ಜೊತೆ ಬಂದವ್ರಿಗೂ ಕಂಫರ್ಟಬಲ್ ಇರಲಿಲ್ಲ. ಮತ್ತು ದೇವಸ್ಥಾನದೊಳಗಡೆನೂ ಫೋಟೋಸ್ ಎಲ್ಲ ಅಲೌ ಇರಲಿಲ್ಲ, ಫೋಟೋಸ್ ವೀಡಿಯೋಸ್ ಮಾಡೋಕ್ಕೆ. ಸೊ ನನಗೆ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಈ ವ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಫುಲ್ ವಾಯ್ಸ್ ಓವರೇ ಕೊಟ್ಟಿದ್ದೀನಿ, because ಅಲ್ಲೂ ಯಾರೂ ಮಾತಾಡ್ತಿರ್ಲಿಲ್ಲ, ನಾನೊಬ್ಬಳು ಮಾತಾಡೋಕ್ಕೂ ಆಗಿಲ್ಲ. ಸೊ ನಾನು ಈ ವಿಡಿಯೋ ಫುಲ್ ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ವ್ಯೂ ಚೆನ್ನಾಗಿತ್ತು, ಯಾಕಂದರೆ ನಾವು ಬೆಳಗಿನ ಜಾವನೇ ಹೋಗಿದ್ವಲ್ವ, ಫುಲ್ ಮಂಜಾಗಿತ್ತು, ಚೆನ್ನಾಗಿತ್ತು ವ್ಯೂ. ಮತ್ತು ನಾವಲ್ಲಿ ದೇವಸ್ಥಾನದಲ್ಲಿ ಯಾವುದೇ ಥರ ಪೂಜೆ ಮಾಡಿಸಿಲ್ಲ, ಜಸ್ಟ್ ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು ದರ್ಶನ. ದೇವ್ರನ್ನೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ನಮ್ಮದು ದರ್ಶನ ಎಲ್ಲ ಬೇಗ ಕಂಪ್ಲೀಟ್ ಆಯಿತು. ಸೊ ನಾವು ಅಲ್ಲಿ ಪ್ರಸಾದ ಕೊಡ್ತಿದ್ರು, ಪ್ರಸಾದ ತಿನ್ಕೊಂಡು ಆಚೆ ಬಂದಾಗ ನಮಗೆ 10 o'clock ಆಗಿತ್ತು. ಅಲ್ಲಿ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ, ನಾವು ಡೈರೆಕ್ಟ್ ಬಸ್ ಸ್ಟಾಪ್ಗೆ ಹೋದ್ವಿ. ಬಸ್ ಸ್ಟಾಪಲ್ಲಿ ತುಂಬ ಜನ ಇದ್ದರು, ಸಂಡೇ ಅಂತ. ನಮಗೆ ಟಿಕೆಟ್ ಸಿಗೋದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿಂದ ನಾವು ಹಾಗೆ ರಿಟರ್ನ್ ಆದ್ವಿ. ಇದು ಜಸ್ಟ್ ಶಾರ್ಟ್ ವಿಡಿಯೋ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ thank you so much. Next ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್.